Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ವ್ಲಾಗ್ ಏನಿಲ್ಲ, ಜಸ್ಟ್ ಒಂದು ಇನ್ಫಾರ್ಮೇಷನ್ ಅಷ್ಟೇ. ಅಂದರೆ ಒಂದು ಚೂರು ಯಾಮಾರಿದಿದ್ರೆ ಮೇ ಬಿ ಇವತ್ತು ನಾನು ವಿಡಿಯೋ ಮಾಡೋಕ್ಕೆ ಇರ್ತಾ ಇರಲಿಲ್ಲ ಅನಿಸುತ್ತೆ. ಜಸ್ಟ್ ಒಂದು ಸೆಕೆಂಡ್ ಮುಗ್ದೋಗಿರ್ತಿತ್ತು ನನ್ನ ಕತೆ. ಏನಕ್ಕಪ್ಪ ಅಂದರೆ, ನಿನ್ನೆ ಒಂದು ಎಂಟೂವರೆ ಎಂಟು ಮುಕ್ಕಾಲು ಇರಬೇಕು ಅನಿಸುತ್ತೆ. ಸೊ ಆವಾಗ ಹೊರಗಡೆ ಹೋಗಿದ್ವಿ. ಹೋಗಿದ್ದೆ ನಾನು, ಏನೋ ಒಂದು ಟ್ಯಾಬ್ಲೆಟ್ ಏನೋ ತರಬೇಕಿತ್ತು, ತೊಗೊಂಡು ಬರೋಣ ಅಂತ ಹೋಗಿದ್ದೆ. ಸೊ ಹಾಗೆ ಬರ್ತಾ ನಾನು ಏನು ಮಾಡಿದೆ ಅಂದರೆ, ಅಮ್ಮಾಸ್ ಪ್ರೆಸ್ಟೀಸಲ್ಲಿ ಒಂದು ಪೇಸ್ಟ್ರಿ ಏನಾದರೂ ತೊಗೊಳ್ಳೋಣ ತಿನ್ನೋಕ್ಕೆ ಅಂದ್ಬಿಟ್ಟು ಸ್ವಲ್ಪ ಗಾಡಿ ಸೈಡಿಗೆ ನಿಲ್ಲಿಸಿ ಹೋಗಿ ಒಂದೆರಡು ಐಟಮ್ ತಗೊಂಡು ಪೇ ಮಾಡಿಬಿಟ್ಟು ಜಸ್ಟ್ ನಾನು ಮುಂದೆ ಬಂದೆ ಅಷ್ಟೇ. ಮುಂದೆ ಬಂದು, ಅಂದರೆ ಅಲ್ಲಿ ಟರ್ನಿಂಗ್ ಇದೆ, ಸೊ ಟರ್ನ್ ಮಾಡಿಕೊಂಡು ಬಂದೆ ನಾನು. ನನ್ನ ಗಾಡಿ ಇದ್ದಿದ್ದು ಎಷ್ಟು ಅಂದರೆ, ಮೇ ಬಿ ನನಗೆ ಗೊತ್ತಿರೋ ಪ್ರಕಾರ ಒಂದು ಇಪ್ಪತ್ತರಲ್ಲಿ ಇತ್ತು ಅಂತ. ಇಪ್ಪತ್ತು ಅಂದರೆ ಅವಾಗ ತಾನೇ ಜಸ್ಟ್ ಗಾಡಿ ಮೂವ್ ಮಾಡಿ ಮುಂದಕ್ಕೆ ತೊಗೊಂಬಂದಿದ್ದೆ ಅಷ್ಟೇ. ಒಂದು ಇಪ್ಪತ್ತು ಮೂವತ್ತರಲ್ಲಿ ಇತ್ತು ಅಷ್ಟೇ ನನ್ನ ಗಾಡಿ. ಸೊ ಬರ್ತಿದ್ದೆ ನಾನು ಹಂಗೆ. ಬರೋವಾಗ ಹಿಂದೆಯಿಂದ ಒಂದು ಫೋರ್ not seven ಬಂತು. ತುಂಬ ಸ್ಪೀಡಲ್ಲಿದ್ದ ಅವನಂತೂ. ಯಪ್ಪ, ಅದೇನು ಡ್ರಿಂಕ್ಸ್ ಮಾಡಿದ್ನೋ ಏನು ಕತೆನೋ ಗೊತ್ತಿಲ್ಲ. ಫೋರ್ not seven ನಾನು ತುಂಬ ನಾನು ರೈಟ್ ಸೈಡಲ್ಲೇ ಹೋಗ್ತಾಯಿದ್ದೆ, ತುಂಬ ಸೈಡಲ್ಲೇ ಇದ್ದೆ. ಆ್ಯಕ್ಚುಲಿ ನನ್ನ ನನ್ನ ಅಂದರೆ ನಮ್ಮ ಗಾಡಿ ಹಿಂದೆ ಬಂದ್ರಲ್ವ, ಅವರು ನೋಡಿದ್ದಾರೆ. ಒಂದು ಕಾರಲ್ಲಿ ಬಂದರು, ಎರ್ಟಿಗಾ ಕಾರಲ್ಲಿ. ಇವನು ಹೆಂಗೆ ಹೋದ ಅಂದರೆ, ಮುಂದೆ ನೀಟಾಗೆ ಪಾಸ್ ಆಗಿದ್ದಾನೆ, ಹಿಂದೆಯಿಂದ ನಂದು ಸ್ಕೂಟಿಗೆ ಟಚ್ ಮಾಡಿಬಿಟ್ಟ. ಸ್ಕೂಟಿಗೆ ಟಚ್ ಮಾಡ್ತಿದ್ದಂಗೆ ಗೊತ್ತಲ್ಲ ನಿಮಗೆ, ಅವನು ಅಷ್ಟು ಸ್ಪೀಡಲ್ಲಿದ್ದ. ಸ್ಕೂಟಿಗೆ ಟಚ್ ಮಾಡ್ತಿದ್ದಂಗೆ ಬಿದ್ದೆ ನಾನು ಕೆಳಗಡೆ. ಬಿದ್ದೆ ಮೀನ್ಸ್ ಬ್ರೇಕ್ ಹಾಕಿ ಫುಲ್ಲು ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡಿದೆ. ಸುಮಾರು ಒಂದು ಐವತ್ತು ಹೆಜ್ಜೆಗಳಷ್ಟು ದೂರ ಫುಲ್ಲು ಏನು ಗಾಡಿ ಬಿದ್ದು ಹಂಗೆ ಮುಂದಕ್ಕೆ ಜಾರ್ಕೊಂಡು ಹೋಯ್ತು. ಸೊ ನನ್ನ ನನಗೆ ಆ ಸೆಕೆಂಡಲ್ಲಿ ನನ್ನ ನಾನು ಅಂದರೆ ಅವ್ನು ಹೋಗ್ತಿದ್ದ ಸ್ಪೀಡಿಗೆ ನನಗೇನು ಅನ್ನಿಸ್ತು ಅಂದರೆ, ಮೇ ಬಿ ವಿತಿನ್ ಜಸ್ಟ್ ಒಂದು ಸೆಕೆಂಡು ನನ್ನ ನನಗನ್ನಿಸ್ತು ನನ್ನ ಒಂದು ಮದ್ದಿದ್ದ ಅಂದರೆ ಎರಡನೇ ವೀಲಿಗೆ ತಗ್ಲಾಕೊಂಡ್ಬಿಡ್ತೇನೆ ಏನಪ್ಪ ಅಂತ. ಅದೇನು ಅನ್ನಿಸ್ತೋ ಗೊತ್ತಿಲ್ಲ ನನಗೆ. ಆಮೇಲೆ ಮತ್ತೆ ಬಿದ್ದಾಗ ಎದ್ದು ನೋಡ್ತೀನಿ, ರೈಟ್ ಸೈಡಲ್ಲಿ ಬಿದ್ದಿದ್ದೀನಿ. ಅಂದರೆ ನನಗೆ ಬೀಳುವಾಗ ಅನ್ಸಿದ್ದು ನಾನು ಒಂದು ಟ್ಯಾಂಕರ್ ಕೆಳಗಡೆ ತಗ್ಲಾಕೊಂಡ್ಬಿಡ್ತೇನ ಅಂತ ಅನ್ನಿಸ್ಬಿಡ್ತು. ಸೊ ಆಮೇಲೆ ರೈಟ್ ಸೈಡಿಗೆ ಬಿದ್ದೆ ನಾನು ಸಡನ್ನಾಗಿ. ಅಷ್ಟು ದೂರ ಗಾಡಿ ಉಜ್ಕೊಂಡು ಹೋಯ್ತು, ಸುಮಾರು ಒಂದು ಐವತ್ತು ಹೆಜ್ಜೆ ಅಷ್ಟು. ಮೇ ಬಿ ಅವನು ನೋಡಿರ್ತಾನೆ ಮಿರರಲ್ಲಿ, ಹಂಡ್ರೆಡ್ ಪರ್ಸೆಂಟ್ ನೋಡಿರ್ತಾನೆ. ಅಟ್ಲೀಸ್ಟ್ ಒಂದು ಕರ್ಟಸಿಗೋಸ್ಕರನಾದರೂ ನಿಲ್ಲಿಸಿ ಏನಾಯಿತು ಅಂತ ನೋಡಲಿಲ್ಲ ಅವನು. ಆಮೇಲೆ ನಮ್ಮ ಹಿಂದೆ ಕಾರಿನವ್ರು ಬರ್ತಿದ್ರಲ್ವ, ಅವ್ರು ಬಂದು ಪಾಪ ಅವರು ಗಾಡಿ ನಂಬರ್ ನೋಡಲಿಲ್ಲ. ನಾನು ಅಷ್ಟು ದೂರ ಉಜ್ಕೊಂಡು ಹೋಗಿದ್ದನ್ನು ಅವ್ರು ನೋಡಿದ್ರು. ನೋಡಿ ಅವರು ಅಂದರೆ ಅಲ್ಲಿದ್ದ ಸುತ್ತಮುತ್ತ ಜನ ಎಲ್ಲ ಓಡ್ ಬಂದರು. ಆಮೇಲೆ ಬಂದು ನನ್ನನ್ನು ಎತ್ತಿದ್ರು. ವಿತಿನ್ ಸೆಕೆಂಡಲ್ಲಿ ಹೊರಟೋಗ್ಬಿಟ್ಟ ಅವನು. ಒಂಚೂರು ಸ್ಲೋನು ಮಾಡಲಿಲ್ಲ, ಎಂಥದ್ದು ಇಲ್ಲ. ಆಮೇಲೆ ಎಲ್ಲ ಬಂದು ಅಲ್ಲಿ ನೀರು ಕೊಟ್ಟೆಲ್ಲ ಇದು ಮಾಡಿದ್ರು. ಆಮೇಲೆ ಎದ್ದೆ ನಾನು. ಎದ್ದು ಅವಾಗ ನನಗೆ ನೋವು ಏನೂ ಕಾಣಿಸ್ಲಿಲ್ಲ. ಅವಾಗ ಬಿದ್ದಾಗ ನಂದು ಆ್ಯಕ್ಚುಲಿ ಬಟ್ಟೆ ಎಲ್ಲ ಹರಿದೋಗ್ಬಿಟ್ಟಿತ್ತು ಸ್ವಲ್ಪ, ಪ್ಯಾಂಟೆಲ್ಲ. ಆಮೇಲೆ ನನಗೇನಂದರೆ ಅವನಷ್ಟು ಸ್ಪೀಡಾಗಿ ಹೋದ ಅಲ್ವಾ, ಅವನ ಮೇಲೆ ಕಂಪ್ಲೇಂಟ್ ಇದು ಮಾಡಬೇಕು ಅಂದ್ಬಿಟ್ಟು ನಾನು ಅದು ಯಾವುದು ನೋಡಲೇ ಇಲ್ಲ. ಅಂದರೆ ನನಗೆ ಬಿದ್ದಿದ್ದ ಬಿಸಿಯಲ್ಲಿ ಏನೂ ನೋವು ಗೊತ್ತಾಗಲಿಲ್ಲ. ಆಮೇಲೆ ಅವ್ರನ್ನೇ ಪಾಪ ಬಿದ್ದು ನಾನು ಬಿದ್ದೆ ಅಲ್ವಾ, ಅಲ್ಲಿದ್ದವರೆಲ್ಲ ಸೇರಿಬಿಟ್ಟು ನನ್ನ ಗಾಡಿ ಎಲ್ಲ ತಗೊಂಡೋಗಿ ಸೈಡಿಗೆ ನಿಲ್ಲಿಸಿದ್ರು. ಆಮೇಲೆ ಸ್ವಲ್ಪ ದೂರ ನಂದು ಅಂದರೆ ನಾನು ಫಸ್ಟ್ ಬಿದ್ದನಲ್ಲ, ಆವಾಗ ನಾನು ಬಿದ್ದಿದ ತಕ್ಷಣ ನಂದು ಫೋನ್ ಕೆಳಗಡೆ ಬಿದ್ದೋಗಿದೆ. ಈ ಫೋನು ನೋಡಿ ಹೆಂಗಾಗಿದೆ ಅಂತ. ಅಂದರೆ ಈ ಫೋನ್ ಸುಮಾರು ಒಂದು ಐವತ್ತು ಹೆಜ್ಜೆ ಹಿಂದೆ ಬಿದ್ದಿತ್ತು. ಯಾವ ಲೆವೆಲ್ಲಿಗೆ ಆಗಿದೆ ನೋಡಿ ಫೋನು, ಈ ಥರ ಆಗಿದೆ ಫೋನು. ಆಮೇಲೆ ಪ್ಲಸ್ ಗಾಡಿನೂ ಅಷ್ಟೇ. ಗಾಡಿ ಅಂತೂ ಹಿಂದೆಗಡೆ ಟಚ್ ಮಾಡಿದ್ದಾನಲ್ವ, ಫುಲ್ ಅದು ಒಂದು ಸ್ವಲ್ಪ ಒಳಗಡೆ ಎಲ್ಲ ಹೋಗ್ಬಿಟ್ಟಿದೆ. ಆಮೇಲೆ ಮುಂದೆ ಬೆಂಡ್ ಆಗಿದೆ. ಆ್ಯಕ್ಚುಲಿ ನನ್ನ ದೃಷ್ಟಿಗೆ ಹೇಳಬೇಕು ಅಂದರೆ ಆ ಗಾಡಿ ಆಗಿರೋದು ಸ್ವಲ್ಪ ಮುಂದೆ ಎಲ್ಲ ಬೆಂಡಾಗಿದೆ. ಆಮೇಲೆ ಮೀಟ್ರ್ ಬೋರ್ಡ್ ಹತ್ರ ಗ್ಲಾಸ್ ಇರುತ್ತೆ ಅಲ್ವಾ, ಅದು ಎಲ್ಲದೂ ಪುಡಿ ಪುಡಿ ಆಗ್ಬಿಟ್ಟಿದೆ. ನನ್ನ ಅದೃಷ್ಟ ಚೆನ್ನಾಗಿತ್ತು. ನಾನು ಏನಾದರೂ ಬಲಗಡೆ ಬೀಳೋದು ಎಡಗಡೆ ಬಿದ್ದಿದ್ರೆ ಮೇ ಬಿ ಇವತ್ತು ನಾನು ನಿಮ್ಮ ಮುಂದೆ ಇರ್ತಾನೆ ಇರಲಿಲ್ಲ. ಸೊ ಅಷ್ಟು ಮತ್ತೆ ನಾನು ಆ ಭಯದಲ್ಲೇ ಎದ್ದು ಪಾಪ ಅವರು ಕಾರ್ನವರಿದ್ರಲ್ವ, ಅವರೇ ಕರ್ಕೊಂಡೋಗಿ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡೋಕೆ ಹೋದ್ವಿ. ಬಟ್ ಅವ್ರು ಹೇಳಿದ್ರು ಇದು ನಮ್ಮ ಇದಕ್ಕೆ ಬರಲ್ಲ, ಟ್ರಾಫಿಕ್ ಪೊಲೀಸ್ಗೆ ಕೊಡಬೇಕಾಗುತ್ತೆ ಅಂತ. ಆಮೇಲೆ ಅವರೇ ಹೇಳಿದ್ರು ಒಂದು ಎಮ್ ಎಲ್ ಸಿ ಏನೋ ಮಾಡಿಸ್ಬೇಕು ಹಾಸ್ಪಿಟ್ಲಲ್ಲಿ, ಅಂದರೆ ನಿಮ್ಗೆ ಏನೇನು ಇದಾಗಿದೆ ಅದೆಲ್ಲ ಮಾಡಬೇಕಾಗತ್ತೆ, ಅದನ್ನು ಮಾಡಿಸ್ಕೊಂಡು ಆಮೇಲೆ ಸ್ಟೇಷನ್ಗೆ ಹೋಗಿ ಅಂತ. ಪಾಪ ಅವರು ಮತ್ತೆ ಅವ್ರು ಯಾರೋ ಏನೂ ಗೊತ್ತಿಲ್ಲ ನನಗೆ. ನಿಜವಾಗ್ಲೂ ನಾನು ಅವ್ರಿಗೆ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರೇ ಮತ್ತೆ ಗಾಡಿ ಹತ್ರ ಕರ್ಕೊಂಬಂದುಬಿಟ್ರು. ಮತ್ತೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಎಮ್ ಎಲ್ ಸಿ ಎಲ್ಲ ಮಾಡಿಸ್ದೆ. ನನಗೆ ಅಲ್ಲಿ ಬಿದ್ದಾಗ ಏನೂ ಅನ್ನಿಸ್ಲಿಲ್ಲ ನನಗೆ. ಆಮೇಲೆ ಅಂದರೆ ಹೋಗಿ ಹಾಸ್ಪಿಟ್ಲಲ್ಲೆಲ್ಲ ಅಡ್ಮಿಟ್ ಆದಮೇಲೆ ಫುಲ್ಲು ಒಂಥರ ಅಷ್ಟರಲ್ಲಿ ಅವರು ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದರು ಹಾಸ್ಪಿಟ್ಲಿಂದ. ಅವ್ರು ಬಂದರು ಪೊಲೀಸ್ನವರು. ಬಂದು ಅವರು ಕೇಳ್ತಾ ಇದ್ದಾರೆ ಗಾಡಿ ನಂಬರ್ ಏನು, ಹೆಂಗಾಯಿತು ಅಂತ. ನನಗೆ ಕಣ್ಬಿಟ್ಟು ನೋಡೋಕ್ಕೆ ಆಗ್ತಾಯಿಲ್ಲ. ಅಂದರೆ ಸ್ಟಾರ್ಟಿಂಗಲ್ಲಿ ನಾನು ಚೆನ್ನಾಗೇ ಇದ್ದೀನಿ, ಆಮೇಲೆ ನಾನು ಒಂಥರ ಬಿದ್ನಲ್ಲ ಅದೇ ನೆನಪಾಗ್ತಿದೆ ನನ್ನ ಮೈಂಡಲ್ಲಿ. ಅದು ಅಂದರೆ ಅಷ್ಟು ಫಾಸ್ಟಾಗಿ ಹೋಗಿ ಬಿದ್ದಿದ್ದು ಅದೇ ಮತ್ತೆ ರೀಕಾಲ್ ಆಗ್ತಿದೆ ಮೈಂಡಲ್ಲಿ. ಕಣ್ಣು ಬಿಡೋಕ್ಕಾಗ್ತಿಲ್ಲ ನನಗೆ, ಅವ್ರು ಕೇಳ್ತಿರೋ ಪ್ರಶ್ನೆಗೆ ಆನ್ಸರ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಫುಲ್ ಅಂದರೆ ಅಂದರೆ ನನ್ನ ನಂಗೆ ಟೈಮ್ ಚೆನ್ನಾಗಿತ್ತು ಅಷ್ಟೇ. ಸೊ ಒಂದೆರಡು ಹತ್ರ ಅಂದರೆ ಎಕ್ಸ್ರೇ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ. ನೋಡಿ, ಇದು ಫುಲ್ ಎಲ್ಲ ಸ್ವೆಲ್ಲಿಂಗ್ ಆಗಿದೆ. ಇದು ಫಿಂಗರ್ ನೋಡ್ತಾ ಇದ್ದೀರಲ್ವ, ಸೆಂಟ್ರು ಫಿಂಗರು ಫೋಲ್ಡ್ ಮಾಡೋಕ್ಕಾಗ್ತಾ ಇಲ್ಲ. ಮತ್ತು ಇಲ್ಲೆಲ್ಲ ಕಿತ್ತೋಗಿದೆ. ಆಮೇಲೆ ಒಂದು ನಿಮಿಷ, ಇದು ಅಷ್ಟೇ ಮಂಡಿ ಹತ್ರ ನೋಡಿ, ಇದಂತೂ ಜಾಸ್ತಿನೇ ಕಿತ್ಕೊಂಡು ಹೋಗ್ಬಿಟ್ಟಿದೆ ಫುಲ್ಲು. ಹಿಂಗೆ ರಾತ್ರಿ ಗೊತ್ತಾಗಲಿಲ್ಲ, ಇವಾಗ ಹಿಂಗೆ ಎತ್ತಿಡೋಕ್ಕಾಗ್ತಾ ಇಲ್ಲ, ಕಾಲು ಹಂಗಾಗ್ಬಿಟ್ಟಿದೆ. ಆಮೇಲೆ ಅದು ನಾನು ಹಿಂಗೆ ಗಾಡಿ ಮೇಲೆ ಸಡನ್ನಾಗಿ ಜೋರಾಗಿ ಬಿದ್ದೆ ಅಲ್ವಾ, ಸೊ ಅದು ಚೆಸ್ಟಲ್ಲಿ ಮೂಳೆ ಎಲ್ಲ ಪೇಯ್ನ್ ಆಗ್ತಿದೆ. ಅದು ಏನಾಗಿದೆ ಅಂತ ಗೊತ್ತಿಲ್ಲ, ಬಟ್ ಮೂಳೆಗಳು ರಾತ್ರಿ ಬಿದ್ದಿದ್ದು ಇದ್ರಲ್ಲಿ ಗೊತ್ತಾಗಲಿಲ್ಲ, ಇವಾಗ ಹಿಂಗೆ ಇದು ಮಾಡೋಕ್ಕಾಗ್ತಿಲ್ಲ, ಅಷ್ಟು ನೋವಾಗ್ತಿದೆ ಮೂಳೆಗಳು. ಸೊ ಇದು ಕೈ ಮತ್ತು ಚೆಸ್ಟು ಎಕ್ಸ್ರೇ ಮಾಡ್ಸೋಕ್ಕೆ ಹೇಳಿದ್ದಾರೆ, ಮಾಡಿಸ್ಬೇಕು. ಸೊ ಇದಿಷ್ಟ ಆದಮೇಲೆ ಪೊಲೀಸ್ನವ್ರು ಬಂದು ಆ ಗಾಡಿ ಏನೇನು ಡ್ಯಾಮೇಜ್ ಆಗಿದೆ ಅದೆಲ್ಲ ಬರ್ಕೊಂಡು ಹೋದರು. ನನಗೆ ನಿಜ ನಿನ್ನೆ ದೇವರು ನನ್ನ ಕಡೆ ಇದ್ದ ಅಂತ ಅನ್ನಿಸ್ತು. ಒಂದೇ ಒಂದು ಸೆಕೆಂಡು ನನ್ನ ಬಲಗಡೆ ಬೀಳೋದು ಏನಾದರೂ ಎಡಗಡೆ ಬಿದ್ದಿದ್ದಿದ್ರೆ ಮೇ ಬಿ ಇರ್ತಾನೆ ಇರಲಿಲ್ಲ ಅನಿಸುತ್ತೆ ನನಗಂತೂ. ಆ ಬಿದ್ದಿದ್ದ ಬಿಸಿಲಿ ಏನಂದರೆ ಏನೂ ಗೊತ್ತಾಗಲಿಲ್ಲ. ಇವಾಗ ಕಾಲು ಎತ್ತಿಡೋಕ್ಕಾಗ್ತಿಲ್ಲ, ಕೈ ಆಡ್ಸೋಕ್ಕಾಗ್ತಿಲ್ಲ, ಹಂಗಾಗ್ಬಿಟ್ಟಿದೆ. ಸೊ ಇವಾಗ ಫೋನ್ ನಂಬರು ನಂದು ಎಲ್ಲ ತೊಗೊಂಡೋಗಿದ್ದಾರೆ. ಹೋಗಬೇಕು ಮತ್ತು ಸ್ಟೇಷನ್ಗೆ ಹೋಗಿ. ಇನ್ನೂ ಎಫ್ ಐ ಆರ್ ಏನೂ ಮಾಡಿಸಿಲ್ಲ, ಮೇ ಬಿ ಮಾಡಿದಾರೋ ಇಲ್ವೋ ಅದು ಗೊತ್ತಿಲ್ಲ. ಇವಾಗ ಸ್ವಲ್ಪ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದರು, ನೈಟ್ ಪೇಯ್ನ್ ಕಿಲ್ಲರ್ ಹಾಕಿದ್ರು. ಹಂಗಾಗಿ ಅದು ಇರೋವರೆಗೂ ಅಷ್ಟೊಂದು ಏನು ನೋವು ಗೊತ್ತಾಗಲಿಲ್ಲ. ಬಟ್ ಇವಾಗ ಅದ್ರದ್ದು ಪೇಯ್ನ್ ಕಿಲ್ಲರ್ದೆಲ್ಲ ಎಫೆಕ್ಟ್ ಕಮ್ಮಿ ಆಗಿದೆ ಅಲ್ವಾ, ಕಾಲು ಎತ್ತಿಡೋಕ್ಕಾಗ್ತಿಲ್ಲ, ಹಂಗಾಗ್ಬಿಟ್ಟಿದೆ ಮೂಳೆ. ನನಗೆ ಒಂದು ಬೇಜಾರು ಏನಪ್ಪ ಆಗಿದ್ದು ಅಂದರೆ, ನನಗನ್ಸಿದ್ದು ಈಗ ಅಟ್ಲೀಸ್ಟ್ ಯಾರಾದರೂ ಆ ಥರ ಆಕ್ಸಿಡೆಂಟ್ ಆದಾಗ ಬೇರೆ ಯಾವುದೇ ವೆಹಿಕಲ್ ಆಗಿರಲಿ, ಒಬ್ಬ ವ್ಯಕ್ತಿ ಬಿದ್ದಿದ್ದಾನೆ, ಅವನಿಗೆ ಅವನ ಜೀವನ ಜೀವ ಉಳ್ಸೋಕ್ಕೆ ಅವನಿಗಿನ್ನೂ ಒಂದು ಅವಕಾಶ ಇದೆ. ಅಂದರೆ ಜಸ್ಟ್ ಒಂದು ಲೋಯರ್ ಬಾಡಿ ಏನೋ ಆಗಿದೆ, ಅವನಿಗೆ ಒಂದು ಒನ್ ಅವರ್ಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಸೇರಿಸಿದ್ರೆ ಬದುಕ್ತಾನೆ ಅನ್ನೋ ಪರಿಸ್ಥಿತಿ ಇದ್ದಾಗ ಇವ್ರು ಈ ಥರ ಆಕ್ಸಿಡೆಂಟ್ ಮಾಡ್ಬಿಟ್ಟು ಬಿಟ್ಬಿಟ್ಟು ಹೋಗ್ಬಿಟ್ರೆ ಅವ್ರ ಫ್ಯಾಮಿಲಿಗಳಿಗೆ ಯಾರು ಆಗ್ತಾರೆ ಅಲ್ವಾ? ಅಟ್ಲೀಸ್ಟ್ ಆಯಿತು ಏನೋ ತಪ್ಪಾಗಿದೆ, ಬಿದ್ದಿದ್ದಾನೆ ಒಬ್ಬ ಮನುಷ್ಯ, ಅವನನ್ನು ಎತ್ಕೊಂಡೋಗಿ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು ಅನ್ನೋ ಒಂದು ಸಣ್ಣ ಕರ್ಟಸಿನೂ ಅವನಿಗಿಲ್ವಾ ಡ್ರೈವರ್ಗೆ ಅಂತ ಅನ್ನಿಸ್ಬಿಡ್ತು ನನಗೆ. ಅದು ಫೋರ್ not seven ಬೇರೆ, ಕ್ಯಾಂಟ್ರ್ ಗಾಡಿ ಬರುತ್ತಲ್ವ, ಆ ಥರದ್ದು. ಅಪ್ಪ, ನನಗೆ ನೆನೆಸ್ಕೊಂಡ್ರೆ ನನಗೆ ಹಾಸ್ಪಿಟ್ಲಿಂದ ರಾತ್ರಿ ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಆಗಿತ್ತು ಡಿಸ್ಚಾರ್ಜ್ ಮಾಡಿಸ್ಕೊಂಬಂದಾಗ. ಅದು ಅಂದರೆ ನಾನು ಮಲ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ, ಫುಲ್ ಅದೇ ನೆನಪಾಗ್ತಿದೆ, ಅವ್ನು ಟಚ್ ಮಾಡ್ಕೊಂಡು ಹೋಗಿದ್ದು, ಬಿದ್ದಿದ್ದು. ಅಪ್ಪ, ಎಷ್ಟು ಕಷ್ಟ ಅಲ್ವಾ ಒಂದೊಂದು ಸೆಕೆಂಡು ನನಗೆ. ನಾನು ಆಲ್ಮೋಸ್ಟ್ ನಾನು ಗಾಡಿ ಓಡ್ಸೋಕ್ಕೆ ಸ್ಟಾರ್ಟ್ ಮಾಡಿ ಒಂದು ಹದಿನಾರು ವರ್ಷ ಆಗಿದೆ. ಹದಿನಾರು ವರ್ಷದಲ್ಲಿ ಫಸ್ಟ್ ಟೈಮ್ ಈ ಥರ ಇನ್ಸಿಡೆಂಟ್ ಆಗಿದ್ದು. ನಿಜ ಅದೊಂದು ಬಿದ್ದು ಅಷ್ಟು ದೂರ ಉಜ್ಕೊಂಡು ಹೋಗಿದ್ದಿದೆಯಲ್ಲ, ಅದನ್ನ ನೆನೆಸ್ಕೊಂಬಿಟ್ರೆ ಇವಾಗಲೂ ಮೈ ಜುಮ್ ಅಂದ್ಬಿಡುತ್ತೆ. ನನ್ನ ಏನೋ ಆಗೋಗ್ಬಿಡ್ತು ಅಂತ ಅನ್ನಿಸ್ಬಿಡ್ತು ನನಗೆ ಅವಾಗ ಬಿದ್ದಾಗ. ಇದಿಷ್ಟು ಅಪ್ಡೇಟ್ ಮಾಡಬೇಕು ಅಂತ ಅನ್ನಿಸ್ತು, ಸೊ ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇವಾಗ ಹೋಗಬೇಕು, ತಿಂಡಿ ತಿಂದ್ಬಿಟ್ಟು ಸ್ಟೇಷನ್ಗೆ ಹೋಗಿ ಎಫ್ ಐ ಆರ್ ಮಾಡಿಸ್ಬಿಟ್ಟು ಬರಬೇಕು. ಸೊ ಬಂದಾದಮೇಲೆ ನೆಕ್ಸ್ಟ್ ಅಪ್ಡೇಟ್ ಏನಾಗಿದೆ ಅಂತ ಹೇಳ್ತೀನಿ ನಿಮಗೆ.